ಪಂಚಮಸಾಲಿ ಸಮಾಜದ ಶಾಸಕರಿಗೆ ಕಾಶ್ಯಪ್ನವ್ರಿಗೆ ಮತ್ತು ಸಿ ಆರ್ ಪಾಟೀಲ್ಗೆ ಇನ್ನೂ ಹೆಚ್ಚು ಸ್ಥಾನಗಳನ್ನು ನಮಗೆ ಕೊಡ್ರಿ ಅಂತಕ್ಕಂಥ ಬೇಡಿಕೆಯನ್ನು ಮಾನ್ಯ ಮುಖ್ಯಮಂತ್ರಿ ಮುಂದೆ ಮಂತ್ರಿಗಳ ಮುಂದೆ ಹೇಳಿವಿ ಅವರು ಸಹ ಅದಕ್ಕೆ ಸಕಾರಾತ್ಮಕ ಸ್ಪಂದಿಸ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಅಷ್ಟು ಇಡಿಯುವ ಸಂಗಮ ನಮ್ಮ ಟ್ರಸ್ಟಿನ ಪೌರಾಣಿತ ಅಧ್ಯಕ್ಷರಾದಂಥ ಸನ್ಮಾನ್ಯ ಬ್ರಹ್ಮಿಯವರು ನಮ್ಮ ಪೌರಾಣಿಕ ಪ್ರಧಾನಕರ್ಮೇಶಾದಂಥ ವೆಂಕಟ ಸ್ವಾಮಿ ಅವರು ನಮ್ಮ ಮಾಜಿ ವಿಧಾನಪರಿಷತ್ತಿನ ಸದಸ್ಯರು ಅಥವಾ ಸಮಾಜದ ಮುಖ್ಯಮಂತ್ರಿ ಆದಂಥ ಸರ್ಕಾರ ಮತ್ತು ನಮ್ಮ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ವಿಶೇಷ ಸಭೆಗಾರರಾದಂಥ ಬಿ ಆರ್ ಪಾಟೀಲ್ ಸಾಹೇಬ್ ಮತ್ತು ನಮ್ಮ ಟ್ರಸ್ಟಿನ ಹಿರಿಯರಾದಂಥ ಮಾಜಿ ವಿಧಾನಪರಿಷತ್ ಸದಸ್ಯರಾದಂಥ ಮೋಹನ್ ಲಿಕಾಯಿ ಸಾಹು ಹಾಗೂ ನಮ್ಮ ಬಲ್ಲಾಪುರವರು ಎಲ್ಲ ಸಮಾಜದ ಒಂದಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಮಯ ಕೋರಿ ನಾವು ನಿಯೋಗವನ್ನು ಇವತ್ತು ದುಹೆ ಮೀಸಲಾತಿ ಏನು ರಾಜ್ಯ ಸರ್ಕಾರದ ಒಂದು ಲಿಂಗಾಯತ ಸಮುದಾಯಕ್ಕೆ ದುಹಿ ಮೀಸಲಾತಿಯನ್ನು ಕೊಡಬೇಕು ಅನ್ನೋದು ಇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ನಮ್ಮ ತಂದೆಯವರು ಏನು ಶಾಸಕರಾಗಿ ಈ ಸಮಾಜದ ಸಂಘಟನೆಯ ಅಧ್ಯಕ್ಷರಾದಾಗಿಂದ ಈ ಹೋರಾಟ ನಿರಂತರವಾಗಿ ನಡೆದಿರುತ್ತಮಗೆಲ್ಲ ಗೊತ್ತಿರುವಂಥ ವಿಷಯ ಈ ಒಂದು ಮೀಸಲಾತಿಗೆ ಒಂದು ತಾತ್ವಿಕ ಹಂತ ಹಂತವನ್ನು ಕಂಡುಹಿಡಿದು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಮೂರು ಬಾರಿ ಮನವಿ ಮಾಡಿಕೊಂಡಿದ್ದೀವಿ ಇದು ನಾಲ್ಕನೇ ಬಾರಿ ನಾಲ್ಕನೇ ಬಾರಿ ಮನವಿ ಮಾಡ್ಕೊಂಡಾಗೂ ಕೂಡ ಅವರು ಸಕಾರಾತ್ಮಕವಾಗಿ ಇವತ್ತು ಸಮಾಜಕ್ಕೆ ಸ್ಪಂದಿಸುವಂಥ ನಿಟ್ಟಿನಲ್ಲಿ ಮತ್ತು ವಿಶ್ವಗುರು ಅಣ್ಣ ಬಸವಣ್ಣನವರ ಇವತ್ತು ಅಥವಾ ಅನ್ಯಾಯಿಯಾಗಿ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದ ಜೊತೆಗೆ ಯಾವತ್ತೂ ನಮ್ಮ ನಿಲ್ಕಂಠ ಸುದ್ದಿ ಸಾಹೇಬರಾಗಿರ್ಬೋದು ಅನೇಕ ಹಿರಿಯರ ಜೊತೆಗೆ ಇವತ್ತು ಯಾವತ್ತೂ ಇದ್ದಂಥವ್ರು ಇವತ್ತು ಆ ಬಸವ ತತ್ವವನ್ನು ನೆಂಬಿದಂಥ ಈ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಇವತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಇವತ್ತು ಗುಎಂ ಮೀಸಲಾತಿ ರಾಜ್ಯ ಸರ್ಕಾರದ್ದು ಬೇಕು ಅಂತ ಹೇಳಿ ನಾವು ಹಿಂದಿನ ಸರ್ಕಾರದಲ್ಲಿ ಹೋರಾಟ ಮಾಡಿದ್ವಿ ಆ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ನಮಗೆ ಏನು ಒಂದು ಚುನಾವಣೆಯ ಒಂದು ಸಂದರ್ಭವನ್ನು ಇಟ್ಕೊಂಡು ಏನು ಟು ಬಿ ಮೀಸಲಾತಿಯನ್ನು ತೆಗೆದು ನಮಗೆ ಟು ಡಿ ಟು ಸಿಯನ್ನು ಕೊಟ್ಟು ಮತ್ತೆ ಹಿಂದಿನ ಸರ್ಕಾರ ಏನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಾಲಿಕೇಟರ್ ಜನರಲ್ ಮುಖಾಂತರ ಒಂದು ಹಿಂಬರವನ್ನು ಕೂಡ ಕೊಟ್ಟಿದ್ದಾರೆ ಏನು ನಾವು ಟು ಬಿ ಮೀಸಲಾತಿಗೆ ಯಾವುದೇ ತೊಂದರೆಯನ್ನು ಮಾಡಲ್ಲ ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ಹೋಗ್ತೀವಿ ಅಂತೇಳಿ ಅಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಬರಲು ಕೊಡುವಂಥದ್ದು ಮತ್ತು ಇಲ್ಲಿ ನಮಗೆ ಟು ಡಿ ಕೊಟ್ಟಿವಿ ಟು ಸಿ ಕೊಟ್ಟಿವಿ ಅನ್ನೋದು ಸುಳ್ಳು ಸಂದೇಶವನ್ನು ಕೊಟ್ಟು ಚುನಾವಣೆಗೆ ತಮ್ಮ ಒಂದು ಮತಗಳನ್ನು ಪಡಿಬೇಕು ಅಂತ ನಿಟ್ಟಿನಲ್ಲಿ ಪ್ರಯತ್ನ ಆಯಿತು ಆದರೆ ನಮ್ಮ ಜನಾಂಗ ಭಾಳ ಪ್ರಜ್ಞಾವಂತರು ಇವತ್ತು ಅದನ್ನು ಅರ್ಥಿಸಿಕೊಂಡು ಇವತ್ತು ಈ ರಾಜ್ಯ ಸರ್ಕಾರ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಇವತ್ತು ನಮ್ಮ ಸಮುದಾಯ ಕಾಂಗ್ರೆಸ್ಸಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ ನಿಂತಿದೆ ಅನ್ನೋ ಮಾತನ್ನು ನಾವು ಭಾಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಆದ ಕಾರಣ ನಮಗೆ ಮೀಸಲಾತಿಯನ್ನು ಕೊಡಬೇಕು ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಿಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಇವತ್ತು ರಾಜ್ಯ ಸರ್ಕಾರ ಏನು ಸಚಿವ ಸಂಪುಟದಲ್ಲಿ ಒಂದು ಮೀಸಲಾತಿಯನ್ನು ಕೇಂದ್ರ ಸರ್ಕಾರ ಪಡೆಯೋದಕ್ಕೆ ನಾವು ಶಿಫಾರಸ್ತನ್ನು ಮಾಡಬೇಕು ಮತ್ತು ನಮ್ಮ ಸಮುದಾಯದ ಏನು ಕೂಡಲ ಸಂಗಮದಲ್ಲಿ ಇರುವಂಥ ನಮ್ಮ ಟ್ರಸ್ಟಿನ ಒಂದು ಆರು ಎಕರೆ ಭೂಮಿಯಲ್ಲಿ ಸುಮಾರು ಇವತ್ತು ಎಲ್ಲ ಬಡ ಮಕ್ಕಳಿಗೆ ಅದು ಎಲ್ಲ ವರ್ಗದ ಜನರಿಗೆ ಏನು ಲಿಂಗಾಯತ ಒಳಪಂಗಡಗಳಿರ್ಬೋದು ಅನೇಕ ಬಡ ಸಮುದಾಯಗಳಿಗೆ ಇವತ್ತು ವಸತಿ ನಿಲಯವನ್ನು ಕಲ್ಪಿಸಿಕೊಡಬೇಕು ಅಂತೇಳಿ ಒಂದು ಐದು ಕೋಟಿ ರೂಪಾಯಿ ಏನೊಂದು ಅಲ್ಲಿ ವಸತಿ ನಿಲಯ ಮಾಡೋದಕ್ಕೆ ಕೂಡ ನಾವು ಮನವಿಯನ್ನು ಇವತ್ತು ಸಲ್ಲಿಸಿದ್ವಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಎಲ್ಲ ಧರ್ಮದರ್ಶಿಗಳಿಗೆ ನಮ್ಮ ಪಕ್ಷದ ಮುಖಂಡರಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ನಮಗೆಲ್ಲ ಏನು ಹಿಂದುಳಿದ ವರ್ಗದ ಆಯೋಗದ ಪೂರ್ಣ ಪ್ರಮಾಣದ ವರದಿಯನ್ನು ಯಾಕಂದರೆ ಮಧ್ಯಂತರ ವರದಿ ಮೇಲೆ ಹಿಂದಿನ ಸರ್ಕಾರ ಟು ಡಿ ಟು ಸಿಯನ್ನು ಕೊಟ್ಟಿತ್ತು ಅದು ಕೂಡ ತಪ್ಪೇ ಯಾಕಂದರೆ ಇನ್ನೂ ಹನ್ನೆರಡು ಜಿಲ್ಲೆಗಳು ಸರ್ವೆ ಇದೆ ಆ ಸರ್ವೆ ಮುಗಿಬೇಕಾಗಿದೆ ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗ ಆಯೋಗದ ಅಧ್ಯಕ್ಷರಿಗೆ ಸೂಚನೆಯನ್ನು ಕೊಟ್ಟು ಆ ಹನ್ನೆರಡು ಜಿಲ್ಲೆ ಸರ್ವೆಯನ್ನು ಸಂಪೂರ್ಣ ಮಾಡಿ ಪೂರ್ಣ ಪ್ರಮಾಣ ವರದಿಯನ್ನು ಪಡೆದು ಇವತ್ತು ಟು ಎ ಮೀಸಲಾತಿಗೆ ನಾವು ಮುಂದಿನ ನಿರ್ಧಾರ ಮಾಡ್ತೀವಿ ರಾಜ್ಯ ಸರ್ಕಾರದ ಅನ್ನೋದು ಮಾತನ್ನು ಕೊಟ್ಟಿದ್ದಾರೆ ಮತ್ತು ಎಲ್ಲ ಲಿಂಗಾಯತಗಳ ಪಂಗಡಗಳಿಗೆ ಕೇಂದ್ರ ಸರ್ಕಾರದ ಏನು ಒ ಬಿ ಸಿ ಮೀಸಲಾತಿ ಕೂಡ ಆ ಹಿಂದುಳಿದ ವರ್ಗದ ಆಯೋಗದ ಒಂದು ಅಭಿಪ್ರಾಯವನ್ನು ಮತ್ತು ಎಲ್ಲ ಏನು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಒಂದು ಅಭಿಪ್ರಾಯವನ್ನು ಪಡೆದು ಅದು ಕೇಂದ್ರ ಸರ್ಕಾರ ಕೂಡ ಶಿಫಾರಸ್ತರು ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಇವತ್ತು ನಮ್ಮ ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಭಾಳ ಸಂತೋಷದಿಂದ ತಮ್ಮ ಒಡನೆ ಹಂಚ್ಕೊಳ್ಳೋಕ್ಕೆ ಬಯಸ್ತಾರೆ ಸರ್ ಇನ್ನೊಂದು ಈಗ ಸಚಿವ ಸ್ಥಾನದ ಏನು ಪುನರ್ರಚನೆ ಆಗುತ್ತೆ ಅನ್ನೋದು ಬೇಡಿಕೆಗಳು ಹೆಚ್ಚಾಗಿದೆ ತಾವು ಕೂಡ ಹಿರಿಯರಿದ್ದೀರಿ ಅದನ್ನೇನಾದ್ರು ಸಿ ಎಂ ಗಮನಕ್ಕೆ ಇವರು ಕೂಡ ನಿಮ್ಮ ಜೊತೆಗೆ ಬಂದಿರೋ ನಮ್ಮ ಸಮುದಾಯದ ಹಿರಿಯರು ಎಲ್ಲರೂ ಕೂಡ ಇವತ್ತು ಒಂದು ದೊಡ್ಡ ಸಮಾಜ ಲಿಂಗಾಯತ ಪಂಚಮಸಾಲಿ ಸಮುದಾಯ ಬಸವ ತತ್ವವನ್ನು ಆಧರಿಸಿ ಇವತ್ತು ಕೃಷಿ ಅವಲಂಬಿತರಾದಂಥವ್ರು ನಾವು ಈ ಸಮುದಾಯಕ್ಕೆ ಇವತ್ತು ರಾಜ್ಯ ಸರ್ಕಾರ ಈಗಾಗಲೇ ಇಬ್ಬರು ಸಚಿವರನ್ನು ಕೊಟ್ಟಿದೆ ಇನ್ನೂ ಹೆಚ್ಚಿನ ಒಂದು ಸಚಿವರನ್ನು ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ನಮ್ಮ ಹಿರಿಯರು ಎಲ್ಲರೂ ಕೂಡ ಒತ್ತಾಯವನ್ನು ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಮುಂದಿನ ದಿನಗಳಲ್ಲಿ ಅದನ್ನು ಚರ್ಚಿಸಿ ನಾನು ಕ್ರಮವನ್ನು ತೆಗೆದುಕೊಳ್ತೀನಿ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ಕೊಟ್ಟಿದ್ದೇನೆ ಟ್ರಸ್ಟ್ನಿಂದ ಉಚ್ಚಾಟನೆ ಮಾಡಿದ್ದೀರಿ ಸರ್ ಹೇಮುತ್ತಂಜಯ ಸಮ ಅದನ್ನೇನಾರು ಗಮನಕ್ಕೆ ತಂದ್ರೆ ಅಥವಾ ಏನು ಅದರ ಅವಶ್ಯಕತೆನೇ ಇಲ್ಲ ಅದು ಟ್ರಸ್ಟ್ನೇ ನಿರ್ಣಯ ಒಂದು ಟ್ರಸ್ಟಿನ ಅಡಿಯಲ್ಲಿ ಅವರು ಸ್ವಾಮೀಜಿ ಆಗಿದ್ದರು ಅವರು ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇವತ್ತು ಸಂಬಂಧಪಟ್ಟಲ್ಲಿ ಅವ್ರು ಹೋಗ್ಲಿ ನಮಗೇನು ಅವರಿಗೆ ಬಿಟ್ಟು ಬಿಟ್ಟಿದ್ವಿ ಅವ್ರ ಬಗ್ಗೆ ನಾವೇನು ಹೆಚ್ಚಿಗೆ ಮಾತಾಡುವಂಥದ್ದು ನಮ್ಮ ಟ್ರಸ್ಟ್ ಅವರಿಗೆ ಅವಶ್ಯಕತೆ ಇಲ್ಲ ಅನ್ನೋದು ಮಾತನ್ನು ಹೇಳಕ್ಕೆ ಇಚ್ಛೆ